ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವಿಲ್ಲಿ ಎಲ್ಲ ಸಂಘಟನೆಗಳ ಮುಖಂಡರು ಸೇರಿದ್ದೇವೆ. ಎಲ್ಲರ ಹೆಸರು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇನ್ನೂ ಕೂಡ ಇದ್ದಾರೆ, ಬರ್ತಾರೆ, ಮಾಧ್ಯಮದವರಿದ್ದಾರೆ, ಆರಕ್ಷಕ ಇಲಾಖೆಯವರು ಕೂಡ ನಮಗೆ ಸಹಕಾರ ಕೊಡ್ತಾರೆ ಅಂದ್ಕೊಂಡಿದ್ದೇವೆ. ಇಲ್ಲಿ ಹೊಸದಾಗಿ ಹೇಳ್ತಕ್ಕಂಥದ್ದು ಏನಿಲ್ಲ. ಈಗಾಗಲೇ ಕಳೆದ ಒಂದು ತಿಂಗಳಿಂದ ನಾವು ಈ ವಿಚಾರವನ್ನ ಪದೇ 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 ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀವಿ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ದಿನ ಜನಾರೋಗ್ಯದ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹ. ಜನಾರೋಗ್ಯದ ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಅನ್ನೋದು ತನಗೆ ತಾನೇ ಹೋಗುತ್ತೆ. ಸ್ವಾತಂತ್ರ್ಯ ಅಂದ್ರೆ ಜೈಲಿಂದ ಆಚೆ ಬರೋ ಸ್ವಾತಂತ್ರ್ಯ ಅಲ್ಲ, ಭೌತಿಕವಾಗಿ ಬಿಡುಗಡೆ ಆಗೋ ಸ್ವಾತಂತ್ರ್ಯ ಅಲ್ಲ. ಎಲ್ಲ ರೀತಿಯ ಬಿಕ್ಕಟ್ಟುಗಳಿಂದ ನಾವು ಆಚೆಗೆ ಬರೋ ಸ್ವಾತಂತ್ರ್ಯ. ನಿಜವಾದ ಸ್ವಾತಂತ್ರ್ಯದ ಅರ್ಥ ಕೊರತೆಗಳಿಲ್ಲದೆ ಇರತಕ್ಕಂಥದ್ದು, ಬಿಕ್ಕಟ್ಟುಗಳಿಲ್ಲದೆ ಇರತಕ್ಕಂಥದ್ದು, ಅದು ನಿಜವಾದ ಸ್ವಾತಂತ್ರ್ಯ. ಇದು ನಾವು ಆಚರಿಸ್ತಾ ಇರ್ತಕ್ಕಂಥ ಕೇವಲ ರಾಜಕೀಯ ಸ್ವಾತಂತ್ರ್ಯ. ಈ ರಾಜಕೀಯ ಸ್ವಾತಂತ್ರ್ಯ ಕೂಡ ನಿಜವಾದ ಸ್ವಾತಂತ್ರ್ಯ ಆಗಿಲ್ಲ ಅನ್ನೋದು ಇತ್ತೀಚೆಗಿನ ಈ ಓಟಿನ ಕಳ್ಳತನಗಳು ಮತ್ತೆ ಚುನಾವಣೆ ಅಕ್ರಮಗಳ ಮುಖಾಂತರ ಗೊತ್ತಾಗ್ತದೆ. ಅದು ಕೂಡ ನಿಜವಾದ ರಾಜಕೀಯ ಸ್ವಾತಂತ್ರ್ಯ ಅಲ್ಲ, ನಿಜವಾದ ಪ್ರಜಾಪ್ರಭುತ್ವ ಅಲ್ಲ ಇದು. ಈ ವಿಷಯ ಇಷ್ಟೇ, ನಾವೆಲ್ಲರೂ ಗಮನಿಸಬೇಕಾಗ್ತಕ್ಕಂಥದ್ದು, ನಾವೇ ಹೇಳ್ತಕ್ಕಂಥ, ನಾವು ಅನ್ಕೊಳ್ತಕ್ಕಂಥ ಸ್ವಾತಂತ್ರ್ಯ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಸ್ವಾಭಿಮಾನದಿಂದ ಬರ್ತಕ್ಕಂಥ, ಘನತೆಯಿಂದ ಬರ್ತಕ್ಕಂಥ ಒಂದು ಅವಕಾಶ ಸಿಗೋದೇ ಸ್ವಾತಂತ್ರ್ಯ. ನಮ್ಮ ಸಂವಿಧಾನ ಸ್ಪಷ್ಟವಾಗಿ ಹೇಳ್ತದೆ, ಘನತೆಯ ಬದುಕು. ಘನತೆ ಅನ್ನೋ ಪದ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕೇವಲ ನಮಗೆ ಒಂದು ಕೆಲಸ ಸಿಕ್ಕಾಕ್ಷಣ, ಒಂದಷ್ಟು ದುಡ್ಡು ಸಿಕ್ಕಾಕ್ಷಣ, ಯಾವುದೋ ಒಂದು ಮನೆ ಸಿಕ್ಕಾಕ್ಷಣ, ಒಂದು ಸಣ್ಣ ಮೀಸಲಾತಿ ಅವಕಾಶ ಸಿಗದಾಕ್ಷಣ ಅದು ಘನತೆ ಅಲ್ಲ. Human dignity. Doctor B R. Ambedkar ಅವರು ಡಿಗ್ನಿಟಿಯ ಬಗ್ಗೆ ಬಹಳ ವಿಸ್ತಾರ ಮಾಡ್ತಾರೆ. ಹ್ಯೂಮನ್ ಡಿಗ್ನಿಟಿ, ಆ ಮನುಷ್ಯನ ಘನತೆ ಯಾವಾಗ ಸಾಕಾರ ಆಗುತ್ತೆ ಅಂತಂದ್ರೆ ಅವನೆಲ್ಲ ಮೂಲಭೂತ ಅಗತ್ಯಗಳನ್ನ ಪೂರೈಸ್ಕೊಂಡಾಗ, ಎಲ್ಲ ರೀತಿಯ ಆಚೆ ಅದು ನಿಜವಾದ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯನ ಪಡ್ಕೊಳ್ತಕ್ಕಂಥ ನಿರಂತರ ಹೋರಾಟ ಮಾಡಬೇಕಾಗುತ್ತೆ. ಜೊತೆಗೆ ಈಗಿರ್ತಕ್ಕಂಥ ಸ್ವಾತಂತ್ರ್ಯದ ರೂಲ್ಸ್ಗಳು ಮುಂದಕ್ಕೆ ಹೋಗ್ಬೇಕು. ಹಾಗಾಗಿನೇ ನಮ್ಮ ದೇಶದ ಸಂವಿಧಾನದಲ್ಲಿ ಸಾರ್ವಭೌಮ, ಸಮಾಜವಾದಿ, ಧರ್ಮ ಮತಧರ್ಮ ನಿರಪೇಕ್ಷ ಮತ್ತೆ ಗಣರಾಜ್ಯ ಒಕ್ಕೂಟ ಅನ್ನೋ ಸ್ಪಷ್ಟ ಹೇಳಿದ್ರು. ಎಲ್ಲವೂ ಕೂಡ ಸಹಕಾರ ಆಗೋದು ನಿಜವಾದ ಸ್ವಾತಂತ್ರ್ಯ. ನಿಜವಾದ ಸ್ವಾತಂತ್ರ್ಯ ಸಿಗೋದು ನಾಗರಿಕರ ಹಕ್ಕುಗಳು ನಮಗೆ ಸರಿಯಾಗಿ ದೊರಕಲ್ಲ. ನಾವು ಆಯ್ಕೆ ಮಾಡಿರುವ ಸರ್ಕಾರ ಪ್ರಜಾಸತ್ತಾತ್ಮಕ ಸರ್ಕಾರ, ಯಾವುದೋ ರಾಜಪ್ರಭುತ್ವ ಅಲ್ಲ. ರಾಜಪ್ರಭುತ್ವ ಅಲ್ಲ. ಯಾರೋ ಬಾಸ್ಗಳು, ಅಣ್ಣ, ಅಪ್ಪ, ರಾಜ, ಮಹಾರಾಜ ಅಲ್ಲ. ಜನಪ್ರತಿನಿಧಿಗಳು. ನಮಗೆ ಎಷ್ಟು ಹಕ್ಕಿದೆ ಅವ್ರಿಗೂ ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವೋಟ್ ಒನ್ ಮ್ಯಾನ್ ಅಂತ ಹೇಳಿ, ನನಗೂ ಒಂದು ವೋಟ್ ಹಕ್ಕಿದೆ, ಮಿನಿಸ್ಟರ್ಗೂ ಅದೇ ವೋಟ್ ಹಕ್ಕು, ಸಿಎಂಗೂ ಅದೇ ವೋಟ್ ಹಕ್ಕು, ಪ್ರಧಾನಮಂತ್ರಿಗೂ ಅದೇ ವೋಟ್, ಎಲ್ಲರೂ ಅದೇ ವೋಟ್, ಎಲ್ಲರೂ ಒಂದೇ. ಹಾಗಾಗಿ ಇದು ರಾಜಪ್ರಭುತ್ವ ಅಲ್ಲ, ಇದು ಪ್ರಜಾಪ್ರಭುತ್ವ. ಸೊ ನಾವು ಆಯ್ಕೆ ಮಾಡುವ ಸರ್ಕಾರ ನಾಗರಿಕ ಸರ್ಕಾರ. ನಾಗರಿಕ ಸರ್ಕಾರದ ಅತ್ಯಂತ ದೊಡ್ಡ ಜವಾಬ್ದಾರಿ ನಾಗರಿಕ ಸೌಲಭ್ಯಗಳನ್ನ ಕೊಡ್ತಕ್ಕಂಥ. ನಾಗರಿಕ ಸೌಲಭ್ಯಗಳೇನು? ಶಿಕ್ಷಣ, ಆರೋಗ್ಯ, ಶುದ್ಧವಾಗಿರ್ತಕ್ಕಂಥ ಕುಡಿಯೋ ನೀರು, ವಸತಿ, ಸಾರಿಗೆ ವ್ಯವಸ್ಥೆ, ಸಂಪರ್ಕ, ಇವೆಲ್ಲವೂ ಕೂಡ ಸರ್ಕಾರ ತನ್ನ ನಾಗರಿಕರಿಗೆ ಕೊಡಬೇಕಾಗ್ತಕ್ಕಂಥ ಮೂಲಭೂತ ಜವಾಬ್ದಾರಿಗಳು, ಮೂಲಭೂತ ಹಕ್ಕುಗಳು. ಇವುಗಳನ್ನ ಸರಿಯಾಗಿ ಸರ್ಕಾರ ತನ್ನ ನಾಗರಿಕರಿಗೆ ಕೊಟ್ಟರೆ ಮಾತ್ರನೇ ನಿಜವಾದ ಸ್ವಾತಂತ್ರ್ಯ ರೆಸ್ಟೋರ್ ಆಗುತ್ತೆ, ಎಸ್ಟಾಬ್ಲಿಷ್ ಆಗುತ್ತೆ. ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ಆ ರೀತಿಯ ಸ್ವಾತಂತ್ರ್ಯ ಅಲ್ಲ ಇದು. ಇವತ್ತು ನಾವು ನೋಡ್ತಾ ಇರೋ ಸ್ವಾತಂತ್ರ್ಯ ಹೇಗೆ ಅಂತಂದ್ರೆ ಪ್ರತಿಯೊಂದಕ್ಕೂ ಪ್ರತಿದಿನ ಒಡೆದಾಡ್ತಕ್ಕಂಥದ್ದು. ನಮ್ಮ ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಓದಿಸ್ಬೇಕು ಅಂದ್ರೆ ಓಡಬೇಕು, ಸ್ಪರ್ಧೆ ಮಾಡಬೇಕು, ಹಣ ಗಳಿಸ್ಬೇಕು. ಹಣ ಗಳಿಸಕ್ಕೆ ಯಾವ್ದಾರ ಮೇಲೆ ಹಣ ಗಳಿಸ್ಬೇಕು. ಆದ್ರೆ ಆ ಒಳ್ಳೆ ಆರೋಗ್ಯ ವ್ಯವಸ್ಥೆ ಬೇಕು ಅಂದ್ರೆ ಮತ್ತೆ ಓಡಬೇಕು, ಸ್ಪರ್ಧೆ ಮಾಡಬೇಕು. ಒಳ್ಳೆ ಗುಣಮಟ್ಟ ಚಿಕಿತ್ಸೆ ಬೇಕು ಅಂದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು. ಸೊ ಇದು ಶೇರ್ ನಾಚಿಕೆ ಆಗೋದು, ಸರ್ಕಾರಕ್ಕೂ ನಾಚಿಕೆ ಆಗುತ್ತೆ. ಸ್ವಾತಂತ್ರ್ಯ ದಿನಾಚರಣೆ ದಿವಸ ಯಾಕೆ ಮಾತಾಡ್ತೀವಿ ಅಂತಂದ್ರೆ, ಶಿಕ್ಷಣ, ಆರೋಗ್ಯ, ವಸತಿ ಮತ್ತೆ ಈ ವಿತರಣೆ, ಸಾರಿಗೆ ಇವೆಲ್ಲವನ್ನು ಕೂಡ ಸರ್ಕಾರ ಖಾಸಗೀಕರಣದ ಕೈಗೊಂಡು ಖಾಸಗಿ ಶಕ್ತಿಗಳಿಗೆ ವ್ಯಾಪಾರ ಮಾಡಲಿಕ್ಕೆ, ಲಾಭವನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟು ಸಾರ್ವಜನಿಕರಿಗೆ ಸೇವೆ ಮಾಡ್ತಕ್ಕಂಥ ಆ ಸೇವೆಯ ಒಂದು ಬಾಧ್ಯತೆಯನ್ನು ಹೊರಗಿರ್ತಕ್ಕಂಥ ಸರ್ಕಾರ ಹೊರಗಿದೆಯಲ್ಲ, ಇದು ಸರ್ಕಾರ ನೀತಿಗಳು. ಯಾವುದೇ ಸರ್ಕಾರ ಆಗಲಿ, ಬಿಜೆಪಿ ಸರ್ಕಾರ ಆಗಲಿ, ಕಾಂಗ್ರೆಸ್ ಸರ್ಕಾರ, ಜೆಡಿಎಸ್ ಸರ್ಕಾರ ಆಗಲಿ, 1991 ನಂತರ ಬಂದಂತ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳು ಒಟ್ಟಾಗಿ ಇವತ್ತು ನಾವು ನವ ಉದಾರೀಕರಣ ನೀತಿಗಳು ಅಂತ ಹೇಳ್ತೇವೆ. ಈ ನವ ಉದಾರೀಕರಣ ನೀತಿಗಳ ಭಾಗವಾಗಿ ಸಾರ್ವಜನಿಕ ಕೊಡಬೇಕಾಗ್ತಕ್ಕಂಥ ಎಲ್ಲವನ್ನೂ ಕೂಡ ಖಾಸಗಿಯವರಿಗೆ ಕೊಟ್ಟಿರುವುದರಿಂದಾಗಿ ಇವತ್ತು ನಾವು ಪರದಾಡ್ತಾ ಇದ್ವಿ. ಅದು ಹಾರ್ಟ್ ಇವತ್ತು ಸಮಸ್ಯೆ ಆಗುತ್ತೆ, ಹೃದಯ ಸಮಸ್ಯೆ ಆಗುತ್ತೆ, ಕಿಡ್ನಿ ಸಮಸ್ಯೆ ಆಗುತ್ತೆ, ಡಯಾಬಿಟಿಸ್ ಬರುತ್ತೆ, ಅದು ಇನ್ನೇನೋ ಬಂದಾಗ ನಾವೆಲ್ಲರೂ ಕೂಡ ಖಾಸಗಿ ಆಸ್ಪತ್ರೆಗೆ ಹೋಗುವಂತ ಬರ್ತೀವಿ. ಈ ಸಂದರ್ಭ ಸೃಷ್ಟಿ ಮಾಡಿದ್ರೆ ಯಾರು? ಸರ್ಕಾರ. ಸರ್ಕಾರ ಹೊರತು ಬೇರೆ ಅದು ಸಿದ್ದರಾಮಯ್ಯ ಸರ್ಕಾರನೋ, ಮೋದಿ ಸರ್ಕಾರನೋ, ಅಥವಾ ಹಿಂದೆ ಯಡಿಯೂರಪ್ಪ ಸರ್ಕಾರ ಅಂತ ಒಟ್ಟು ಸರ್ಕಾರ ನೀತಿ. ಯಾಕೆ ಹಿಂಗಾಗಿದೆ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಹೋರಾಟ ತುಂಬಾ ಶಕ್ತಿ. ಈ ಹೋರಾಟ ಅನ್ನೋದು ಕೇವಲ ಸಾಂಕೇತಿಕ ಅಷ್ಟೇ, ಇಷ್ಟಕ್ಕೆ ಮುಗಿಯೋದಿಲ್ಲ. ನಾವು ಮುಂದಕ್ಕೆ ಹೋಗ್ಬೇಕು, ಈ ಹೋರಾಟ ಮುಂದಕ್ಕೆ ಹೋಗ್ಬೇಕು. ಎಲ್ಲಿವರೆಗೂ ಹೋಗ್ಬೇಕಾಗುತ್ತೆ? ಶಿಕ್ಷಣ, ಕನಿಷ್ಠ ಶಿಕ್ಷಣ ಮತ್ತೆ ಆರೋಗ್ಯ, ಸಾರಿಗೆ ಇಂಥ ವಿಚಾರಗಳನ್ನ, ಇಂಥ ವಲಯಗಳನ್ನ ಖಾಸಗಿಯವರ ಕೈಯಿಂದ ಮುಕ್ತಿ ಮಾಡಿಸಲಾದ್ರೆ, ಅದು ಬಿಡುಗಡೆ ಮಾಡಿ ಸಂಪೂರ್ಣ ಸರ್ಕಾರ ಜವಾಬ್ದಾರಿ ತಗೊಂಡಾದ್ರೆ ಖಂಡಿತವಾಗಿ ನಾವು ಯಾರು ಕೂಡ ಬದುಕೋದಕ್ಕಾಗೋದಿಲ್ಲ. ಮತ್ತು ಇವತ್ತು ಈ ವಾತಾವರಣದ ಮೇಲೆ, ಪರಿಸರದ ಮೇಲೆ ಆಗ್ತಾ ಇರ್ತಕ್ಕಂಥ ದಾಳಿಯನ್ನು ಕೂಡ ತಡೀಲಿಕ್ಕಾಗೋದಿಲ್ಲ. ಇದು ಅರ್ಥ ಮಾಡ್ಬೇಕು. ಎಲ್ಲದಕ್ಕೂ ಒಂದು ನೇರ ಸಂಬಂಧ. ಖಾಸಗೀಕರಣ ಅನ್ನುವಂಥದ್ದು ಕೇವಲ ಆರ್ಥಿಕ ನೀತಿ ಅಷ್ಟೇ ಅಲ್ಲ, ಅದು ಬದುಕಿನ ನೀತಿಯಾಗಿದೆ, ಸಮಾಜವನ್ನೇ ಮಾಡಿದೆ, ಮನುಷ್ಯನ ಮನಸ್ಸನ್ನೇ ಖಾಸಗೀಕರಣ ಮಾಡಿದೆ. ಒಂದು ಸಮುದಾಯದ ಬದುಕು ಸಾಮೂಹಿಕ ಬದುಕಬೇಕು ಅನ್ನೋದು ವಾತಾವರಣ ಇವತ್ತಾಗಿದೆ. ಯಾರು ಅದನ್ನ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮಲ್ಲಿಲ್ಲ. ಹಾಗಾಗಿ ಒಂದು ಕಡೆ ಇವತ್ತು ನಾವು ನೇರವಾಗಿ ನಾವು ಸರ್ಕಾರವನ್ನು ನಾವು ಮನವಿ ಮಾಡ್ಕೊಳ್ತಾ ಒತ್ತಾಯ ಮಾಡ್ತಕ್ಕಂಥದ್ದು ಹಾಸನ ಜಿಲ್ಲೆ ಇತ್ತೀಚೆಗೆ ನಡೆದಂತ ಘಟನೆ ಇವತ್ತಿಗೂ ನಡೀತಾ ಇದೆ. ಮಾಧ್ಯಮ ವರದಿ ಆಗ್ತಾರೆ ಅಷ್ಟೇ, ನಮ್ಮ ಸ್ವಲ್ಪ ಸ್ವಲ್ಪ ವರದಿ ಆಗಿರುತ್ತೆ, ಈಗ ವರದಿ ಆಗ್ತಾರೆ ಅಷ್ಟೇ. ಇವತ್ತು ನಿನ್ನೆಲ್ಲೂ ಆಗಿದೆ, ಮೊನ್ನೆ ಆಸ್ಪತ್ರೆ ಜಿಮ್ಸ್ ಆಸ್ಪತ್ರೆ ಅಲ್ಲಿ ನಮ್ಮಿಂದಿಗೆ ಇಬ್ಬರು 40 ವಯಸ್ಸಿನವರು ಆಸ್ಪತ್ರೆ ಸತ್ತೋದ್ರು. ಅಂದ್ರೆ ಸಾವುಗಳಿಗೆ ಇವತ್ತು ತಡೆ ಇಲ್ಲ, ನಿರಂತರ ಸಾವುಗಳಾಗ್ತದೆ. ಈಗ ಕೂತಿರ್ತಕ್ಕಂಥ ಎಲ್ಲ ಬಹುತೇಕ ಜನರಿಗೆ BP ಇದೆ, ಡಯಾಬಿಟಿಸ್ ಇದೆ, ಥೈರಾಯ್ಡ್ ಸಮಸ್ಯೆ ಇದೆ, ಅಥವಾ ಬೇರೆ ಇನ್ಯಾವುದೋ ಬೇರೆ ಸಮಸ್ಯೆ, ಯಾರು ಕೂಡ ಸಂಪೂರ್ಣ ಆರೋಗ್ಯವಂತರ ಮುಕ್ತರಾಗಿಲ್ಲ. ಇವತ್ತು ಹೇಳ್ತಾರೆ, ಏ ಒತ್ತಡದ ಜೀವನ, ನೀವು ಸರಿಯಾಗಿ ತಿಂತಾ ಇಲ್ಲ, ನಿಮ್ಗೆ ಒಳ್ಳೆ ಊಟ ಮಾಡಕ್ ಬರೋದಿಲ್ಲ, ನಿಮ್ಗೆ ದಿನ ಎಕ್ಸರ್ಸೈಸ್ ಮಾಡಬೇಕು, ನೀವು 7 ಗಂಟೆ ನಿದ್ದೆ ಮಾಡಬೇಕು. ಹೌದು, ಯಾರಿಗೆ ಸಮಯ ಇದೆ? 7 ಗಂಟೆ ಕಟ್ಕೊಂಡು ನಿದ್ದೆ ಮಾಡಕ್ಕೆ ಯಾರಿಗೆ ಸಮಯ ಇದೆ? ಯಾರಿಗೂ ಸಮಯ ಇಲ್ಲ. ಒಳ್ಳೆ ಊಟ ಮಾಡ್ಲಿಕ್ಕೆ ಎಷ್ಟು ಜನ ಒಳ್ಳೆ ಊಟ ಮಾಡ್ಲಿಕ್ಕೆ, ಬ್ಯಾಲೆನ್ಸ್ ಡಯಟ್ ಅಂತ ಹೇಳಲಿಕ್ಕೆ ಎಷ್ಟು ಜನ ಸಾಧ್ಯ ಆಗ್ತಾ ಇದೆ? ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿಕ್ಕೆ ಎಷ್ಟು ಜನ ಸಾಧ್ಯ ಆಗ್ತಾ ಇದೆ? ಇವತ್ತು ಒತ್ತಡದ ಬದುಕು, ಓಟದ ಬದುಕಲ್ಲಿ ಅವ್ರು ಓಡಿ ಅವ್ರ ಮನೆ ಬಾಡಿಗೆ, ಅವ್ರ ಮಕ್ಕಳ ಶಿಕ್ಷಣದ ಫೀಸು, ಅವ್ರ ಆಸ್ಪತ್ರೆ ಬಿಲ್ಗಳು, ಮೆಡಿಕಲ್ ಇನ್ಶೂರೆನ್ಸ್ನ ಕಂತುಗಳು, ಮತ್ತು ಬೇರೆ ಬೇರೆ ವಗೈರೆ ವಗೈರೆಗೆ ಅವ್ರು ಸಂಪಾದನೆ ಮಾಡತಕ್ಕಂಥ ಒತ್ತಡ ಇದೆಯಲ್ಲ, ಆ ಒತ್ತಡ ನಿವಾರಣೆ ಆಗುವವರೆಗೂ ಕೂಡ ಜೀವನ ಶೈಲಿ ಬದಲಾಗ್ತದೆ. ನಾವು ಸುಲಭ, ಜೀವನ ಶೈಲಿ ಸರಿಯಿಲ್ಲ, ಅವರು ಅತ್ತಿರ್ತಾರೆ, ಹೇಳೋ ಸುಲಭ, ದೃಶ್ಯ ಹೇಳೋ ಸುಲಭ, ಅದು ಹೌದು ಹೌದು. ಆದರೆ ನಿಜವಾಗಿ ಕಾರಣ ಇರತಕ್ಕಂಥ ಇವತ್ತು ಸಾಮಾಜಿಕ ಆರ್ಥಿಕ ವ್ಯವಸ್ಥೆನ ಬದಲಾಯಿಸಿಲ್ಲ ಅಂತಂದ್ರೆ ಇದು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ. ಸೊ ಸರ್ಕಾರ ಮಾಡಬೇಕಾದ ಕೆಲಸ ಇದು. ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಿಸತಕ್ಕಂಥ ಕೆಲಸ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಬಿಡ್ತಾ ಇದ್ದಾರೆ. ನಾವು ಒಂದು ತಂಡವಾಗಿ ಕೆಲಸ ಮಾಡ್ತಾ ಹೊರಟಿದ್ದೀವಿ ನಮ್ಮ ಸಂಸ್ಥೆಯಲ್ಲಿ. ಸರ್ಕಾರಿ ಶಾಲೆಯಲ್ಲಿ ಯಾಕೆ ಯಾರಿಗೂ ಬೇಕೇ ಇಲ್ಲ ಸರ್ಕಾರಿ ಶಾಲೆ, ಯಾರಿಗೂ ಬೇಕಿಲ್ಲ ಸರ್ಕಾರಿ ಶಾಲೆ. ಅದು ಬಿದ್ದೋದ್ರು ಏನೋ ಯಾರಿಗೂ ಅದು ಏನು ಅನ್ಸೋದು ಇಲ್ಲ. ಸರ್ಕಾರದ ಆಸ್ತಿ, ಸಾರ್ವಜನಿಕ ಆಸ್ತಿ ಏನಾದ್ರು ಏನು ಅನ್ಸೋದೇ ಇಲ್ಲ. ಎಲ್ಲರೂ ನಾವೆಲ್ಲರೂ ಕೂಡ ಖಾಸಗಿ ಹೋಗ್ಬಿಟ್ಟಿದ್ದೀವಿ, ಖಾಸಗಿ ಶಾಲೆಗೆ ಹೋಗ್ಬೇಕು. ನಾವು ಉಳಿಸ್ಬೇಕು ಅಂತ ಜನರಿಗೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಇದು ಬಹಳ ಮುಖ್ಯ. ಎಷ್ಟು ಸಮಸ್ಯೆ ಆಗ್ತಾ ಇದೆ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡ್ಸಕ್ಕಾಗ್ತಾ ಇದೆಯಾ? ಇಲ್ಲ. CET, JEE ಅಥವಾ ನೀಟ್ ಈ ಬಲೆ ಒಳಗಡೆ ಬಿಟ್ಬಿಟ್ಟಿದೆ. ಒಂಥರ ಮಿತ್, ಒಂದು ಪ್ಯಾರಾಡಾಕ್ಸ್, ಸೈನ್ಸ್ ಪ್ಯಾರಾಡಾಕ್ಸ್ ಅಂತ ಒಂದು ಪದ ಬರುತ್ತೆ, ಪರಿಚಯ ವಿಜ್ಞಾನದಲ್ಲಿ ನಿಮ್ಗೆ ಗೊತ್ತು. ಆ ಪ್ಯಾರಾಡಾಕ್ಸ್ ಅಂತ ಬಿಟ್ಟಿದೆ. ಸೊ ಪ್ಯಾರಾಡಾಕ್ಸ್ ಯಾವತ್ತೂ ಕೂಡ ಕ್ಲಿಯರ್ ಆಗದೆ, ಫಿಸಿಕ್ಸ್ ಅಲ್ಲಿ ಪ್ಯಾರಾಡಾಕ್ಸ್ ಅಂತ ಅದು ಕ್ಲಿಯರ್ ಆಗಲ್ಲ. ಸೊ ಆ ರೀತಿಯ ಒಂದು ರೀತಿಯ ವಿರೋಧಾಭಾಸ ಬಿದ್ದುಬಿಟ್ಟಿದೆ. ಸೊ ಹಾಗಾಗಿ ಶಿಕ್ಷಣವನ್ನ ಸಾರ್ವತ್ರಿಕರಣಗೊಳಿಸಬೇಕು, ಗುಣಮಟ್ಟ ಶಿಕ್ಷಣ ಕೊಡಬೇಕು ಅನ್ನುವಂಥ ಬಗ್ಗೆ ಸರ್ಕಾರದ ಕಾಳಜಿ ಇಲ್ಲ, ನಮಗೂ ಕಾಳಜಿ ಇಲ್ಲ. ಮತ್ತು ಇದು ಅತ್ಯಂತ ತುರ್ತಾಗಿ ನಾವು ಎದುರಿಸ್ತಾ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆ, ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಇಲ್ಲ. ಇವತ್ತು ಹಾಸನ ಜಿಲ್ಲೆಯಲ್ಲಿ 18 ಲಕ್ಷ ಕೋಟಿ ಜನಸಂಖ್ಯೆ, 18 ಅಲ್ವಾ, 18 ಲಕ್ಷ ಜನಸಂಖ್ಯೆ. 2011 ಲೆಕ್ಕದ ಪ್ರಕಾರ 18 ಲಕ್ಷ ಕೋಟಿ. ಈಗ ಮತ್ತೆ ಜನಗಣತಿ ಆಯ್ತು ಅಂದ್ರೆ ಅದು ಎಷ್ಟಿದೆ ಗೊತ್ತಿಲ್ಲ. 18 ಲಕ್ಷ ಕೋಟಿ ಜನಸಂಖ್ಯೆ. ಸೊ 18 ಲಕ್ಷ ಜನ ಸಂಖ್ಯೆ ಜನ ಜನಸಂಖ್ಯೆಗೆ IPHS rules ಪ್ರಕಾರ, ಅಂದ್ರೆ ಇಂಡಿಯನ್ ಪಬ್ಲಿಕ್ ಹೆಲ್ತ್ ಸ್ಟ್ಯಾಂಡರ್ಡ್ ಅಂತ, ರಾಷ್ಟ್ರೀಯ ಆರೋಗ್ಯ ನೀತಿ, ನ್ಯಾಷನಲ್ ಹೆಲ್ತ್ ಪಾಲಿಸಿ ಅಂತ ಒಂದಿದೆ. ಅದಕ್ಕೆ ಅನುಗುಣವಾಗಿ ಭಾರತೀಯ ಸಾರ್ವಜನಿಕ ಆರೋಗ್ಯ ಮಾನದಂಡಗಳು ಅಂತ, ಇಂಡಿಯನ್ ಪಬ್ಲಿಕ್ ಹೆಲ್ತ್ ಸ್ಟ್ಯಾಂಡರ್ಡ್ ಅಂತ IPHS ಅಂತ. IPHS clear guideline ಆಯ್ತು, ಅದರ ಬಗ್ಗೆ ಕೆಲವು ಬೇರೆ ಪ್ರಶ್ನೆಗಳು. ಆದ್ರೆ ಇಷ್ಟು ಒಂದು PHC ಇಷ್ಟಿರಬೇಕು, ಹಿಂಗಿರ್ಬೇಕು, ಒಂದು CSC ಹೀಗಿರ್ಬೇಕು, ತಾಲೂಕು ಆಸ್ಪತ್ರೆ ಹೀಗಿರ್ಬೇಕು, ಅಲ್ಲಿ ತಜ್ಞ ವೈದ್ಯರು ಇರಬೇಕು, ಅಲ್ಲಿ ಎಮರ್ಜೆನ್ಸಿ ವೈದ್ಯರು ಇರಬೇಕು, ಯಾಕೆ ಸಾರ್ವಜನಿಕ ಆರೋಗ್ಯ ಅನ್ನೋ ಒಂದು ಸರ್ಕಾರ ಜವಾಬ್ದಾರಿ, ಪಬ್ಲಿಕ್ ಹೆಲ್ತ್, ಜನ ಆರೋಗ್ಯ ಅಂತ ಹೇಳ್ತಾರೆ. ಜನ.
ಅನುಕೂಲ ಆಗ್ತದೆ. ಇದರ ತಕ್ಷಣದಲ್ಲಿ ನಮ್ಮ ಜಿಲ್ಲೆಯ ಸಂಸದರು ಮತ್ತು ಎಂಎಲ್ಎಗಳು ಇದರ ಜವಾಬ್ದಾರಿ ಬಡವರಿಗೆ ಅನುಕೂಲ ಆಗ್ತದೆ. ಇದರ ತಕ್ಷಣದಲ್ಲಿ ನಮ್ಮ ಜಿಲ್ಲೆಯ ಸಂಸದರು ಮತ್ತು ಎಂಎಲ್ಎಗಳು ಇದರ ಜವಾಬ್ದಾರಿ ತಗೊಂಡು ಒಂದು ಸದನದಲ್ಲಿ ಹೆಚ್ಚು ಚರ್ಚೆ ಮಾಡಿ ಅನುದಾನ ಬಿಡುಗಡೆ ಮಾಡ ಅಂತ.
ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ, ನನ್ನ ಅಕ್ಕ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಎಲ್ಲ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಕೊಡ್ತಾ, ನಾನು ನೋಡ್ತಾ ಇದ್ದೀನಿ ಪಾಪ, ಎಷ್ಟು ದಿವಸದಿಂದ ಪೇಪರಲ್ಲಿ ನೋಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದಾರೆ ನೀವೆಲ್ಲ ಇದ್ರ ಬಗ್ಗೆ ಸಂಘಟನೆ ಮಾಡಿ ಇದ್ರ ಬಗ್ಗೆ ಪೇಪರ್ ಕೊಡ್ತಾ ಇದ್ದಾರೆ, ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ನಾನು ಕೇಳ್ಕೊಂಡು ಕೇಳ್ಕೊಂಡು ಜಾಸ್ತಿ ಓಡಾಡಕ್ಕಾಗಲ್ಲ, ಸುಮ್ಮನೆ ಎಲ್ಲ ಕೇಳೋದು ಸಿಕ್ಕದಲ್ಲ ಏನ್ ಮಾಡ್ತೀವಿ ನೋಡೋಣ, ಬಂದು ಏನ್ ಹೇಳ್ತಾರೆ ಅಂತ ಕಾಯೋಣ. ಅದ್ರ ಮೇಲೆ ನೀವೆಲ್ಲ ಮಾತಾಡಿದ್ರೆ ಪುನಃ ನಾನು ಮಾತಾಡಕ್ ಹೋಗಲ್ಲ. ಹಣ ಬಿಡುಗಡೆ ಆಗಿದೆ, ಕೋಟ್ಯಾಂತರ ರೂಪಾಯಿ ಖರ್ಚಾಗಿದ್ರೆ ಇದು ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು, ಸರ್ಕಾರದಲ್ಲಿ ದುಡ್ಡಿದೆ, ಕೊಡಕ್ ಮನಸ್ಸು ಬೇಕು ಅವ್ರಿಗೆ. ಹೆಲ್ತ್ ಮಿನಿಸ್ಟ್ರು ಇದಕ್ಕೆ ಸಂಬಂಧಪಟ್ಟ ಹೆಲ್ತ್ ಮಿನಿಸ್ಟ್ರು ನನ್ನ ಮಾತು ಸ್ವಲ್ಪ ಮಾಡ್ತಾರೆ ಅನ್ನೋ ತಡೀರಿ ನೋಡೋಣ. I don't care.
ನನ್ನ ಹೆಸರು ಮಹೇಶ್ ಕುಮಾರ್ ಅಂತ. ನಾನು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ.
ಈ ಥರ ಒಂದು ಜನಪರ ಕಾಳಜಿ ಇರ್ತಕ್ಕಂಥ ಒಂದು ಸಂಘಟನೆ ಇದಕ್ಕೆ ಹಾಸನ ಜಿಲ್ಲೆಯಾದ್ಯಂತ ಒಂದು ಒಳ್ಳೆ ಬೆಂಬಲವನ್ನು ಕೊಟ್ಟರೆ ಇದು ಇನ್ನೂ ಮುಂದಕ್ಕೆ ಬಹಳ ಚೆನ್ನಾಗಿ ಜನಪರ ಕಾಳಜಿ ಇಟ್ಟುಕೊಂಡು ಜನರಿಗೋಸ್ಕರ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಥರ ಮೂಲಭೂತ ಸೌಲಭ್ಯಗಳನ್ನು ಸಿಗೋ ಥರ ಮಾಡೋದ್ರಲ್ಲಿ ಯಾವುದೇ ಒಂದು ಉಪೇಕ್ಷೆ ಇಲ್ಲ ಅಂತ ಹೇಳ್ತೀನಿ. ಯಾಕಂದರೆ ನಾನು ಹಾಸನದಲ್ಲಿ ತುಂಬ ಹೋರಾಟ ಮಾಡಿದ್ದೇನೆ ಈ ಕಾರ್ಮಿಕರಿಗೋಸ್ಕರ. ಅವರು ಏನೇ ಮೂಲಭೂತ ಸೌಕರ್ಯಗಳು ಸಿಗಬೇಕನ್ನೋದನ್ನ ನಾನು ತೋರಿಸಿ ಕೊಟ್ಟಿದ್ದೇನೆ. ಆದರೆ ಇದು ಆರೋಗ್ಯಕ್ಕೆ ಸಮಸ್ಯೆ ಪಟ್ಟಿರ್ತಕ್ಕಂಥ ಒಂದು ವಿಷಯವಾಗಿರೋದ್ರಿಂದ ಇಲ್ಲಿ ಇಡೀ ಜಿಲ್ಲೆಗೆ ಒಬ್ಬರೇ ಒಬ್ಬರು ಕಾರ್ಡಿಯಾಲಜಿಸ್ಟ್ ಇರೋದು, ಬೇರೆ ಡಾಕ್ಟರ್ಗಳೇ ಇಲ್ಲ. ಇಷ್ಟು ಒಳ್ಳೆ ಹಾಸ್ಪಿಟಲ್ ಕಟ್ಬಿಟ್ಟು ಇದಕ್ಕೊಂದು ಒಳ್ಳೆ ಎಕ್ವಿಪ್ಮೆಂಟ್ಸು, ಒಂದು ಒಳ್ಳೊಳ್ಳೆ ವೈದ್ಯಕೀಯ ವೈದ್ಯರು ಎಲ್ಲ ನೇಮಕ ಮಾಡಿದರೆ 5 ಜಿಲ್ಲೆಯಿಂದ ಇಲ್ಲಿ ಬರ್ತಾರೆ ಅಂತಂದ್ರೆ ಇದು ಆಶ್ಚರ್ಯನೂ ಆಗುತ್ತೆ, ಜೊತೆಗೊಂದು ಸಂತೋಷನೂ ಆಗುತ್ತೆ. ನಮ್ಮ ಜಿಲ್ಲೆಗೆ ಇಷ್ಟು 5 ಜಿಲ್ಲೆಯಿಂದ ಬರ್ತಾರಲ್ಲ ಇಲ್ಲಿಗೆ ಅಂತ. ಆದರೆ ಈ ಜಿಲ್ಲೆಗೆ ಅಷ್ಟು ಜನ ಬಂದರೂ ಕೂಡ ಒಂದೇ ಒಂದು ಒಳ್ಳೆ ಉಪಕರಣಗಳಿಲ್ಲ, ಒಳ್ಳೆ ವೈದ್ಯರಿಲ್ಲ ಅಂದರೆ ಅದು ನಮ್ಮ ಜಿಲ್ಲೆಯವರು ನಾಚಿಕೆ ಪಡಬೇಕಾಗಿತ್ತು ಬಂದು. ಇಲ್ಲಿ MP MLAಗಳಿದ್ದಾರೆ. ನಾನು ಅವ್ರ ಸೇವೆ ಅಂತ ಮಾಡ್ತಾ ಇದ್ದೀನಿ, ಏನೇನು ಕೆಲಸ ಮಾಡಲ್ಲ ಇಲ್ಲಿ. ನಾನು MP ಅವರು ಕೂಡ 3-4 ಸಲ ಹೋಗಿದ್ದೀನಿ ನಾನಾ ಥರ ಕಾರ್ಯಕ್ರಮಗಳಿಗೆ. ಬರೀ ಒಂದು ಉದ್ಘಾಟನೆಗೆ ಒಂದು ದೀಪ ಹಚ್ಚಕ್ಕೆ ಕೂಡ ಬರಲ್ಲ ಅಂದ್ರೆ ರಾಜ್ಯ ಮಟ್ಟದ ಸಮಾವೇಶ, ಲೋಕಲ್ ಕಾರ್ಯಕ್ರಮ ಅಲ್ಲ. ಅಷ್ಟು ಒಂದು ಬೇಜವಾಬ್ದಾರಿತನ ಇದರಲ್ಲಿ ಏನ್ ಕೆಲಸ ಮಾಡ್ತಾರೆ ಇವರು? ಬೇರೆ ಬೇರೆ ಜಿಲ್ಲೆಯ MPಗಳು ಅವ್ರ ಜಿಲ್ಲೆಗೆ ಏನೇನು ಬೇಕು ಅನ್ನೋದನ್ನ ಎಲ್ಲ ಕಳ್ಸ್ಕೊಂಡಿದ್ದಾರೆ. ಇವತ್ತು ಹಾಸನಕ್ಕೆ 4 ಟ್ರೈನ್ ಬರಬೇಕಾಗಿತ್ತು, ಶಿವಮೊಗ್ಗಕ್ಕೆ ಹೋಯ್ತು, ಹಾಸನಕ್ಕೆ ಬಂದಿಲ್ಲ. ಗೋಡೆ ಮಾಡಿ ಅವ್ರಿಗೆ ಬಿಸಿ ಮುಟ್ಟಿಲ್ಲ ಅಂದ್ರೆ ಇನ್ನು ಬೇರೆ ಸರ್ಕಾರಿ ಯಾರು ಏನು ಕೆಲಸ ಮಾಡಲ್ಲ. ಇದಕ್ಕೆಲ್ಲ ನಮ್ಮಂತಲೇ ಸರಿ, ಇದಕ್ಕೆ ನಮ್ಮ ಚಳವಳಿಯಿಂದ ಹೋರಾಟ ಮಾಡಿ ಎಲ್ಲ ಥರದಲ್ಲೂ ನಾವು ಪಡ್ಕೊಂಡು ಕಿತ್ಕೊಂಡು ಪಡ್ಕೊಂಡು ಹೊರತು ಮಾಮೂಲಿಯಾಗಿ ಈ ಥರ ಧರಣಿಯೆಲ್ಲ ಮಾಡಿದ್ರೆ ಅವರು ನಮಗೇನು ಕೊಡಲ್ಲ. ಇದನ್ನ ಉಗ್ರವಾದ ಹೋರಾಟನೇ ಮಾಡಬೇಕು. ಇದಕ್ಕೆ ಜೊತೆಗೆ ಈ ದಿನ ಒಂದೆರಡು ಮಾತನ್ನು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಪೂರ್ಣವಾದ ಧನ್ಯವಾದಗಳು ತಿಳಿಸ್ತೇನೆ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳ.
ಆತ್ಮೀಯ ಬಂಧು ಮಿತ್ರರೇ, ಜನಪರ ಚಳವಳಿಗಳ ಒಕ್ಕೂಟದ ವತಿಯಿಂದ ಕಳೆದ ಸತತ ಹೈಟೆಕ್ ಮಲ್ಟಿ ಸ್ಪೆಷಾಲಿಟಿ.
ಆಸ್ಪತ್ರೆಯನ್ನು ಸರ್ಕಾರದ ವತಿಯಿಂದ ನೂತನ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. 90% 95% ಕಾಮಗಾರಿ ಇನ್ನು ಪೂರ್ಣಗೊಂಡಿದ್ದು, ಕೆಲವೊಂದು ನ್ಯೂನತೆಗಳನ್ನು ಸರಿಪಡಿಸಿ ಸರ್ಕಾರವು ಅನುದಾನ ಆದಷ್ಟು ಬೇಗ ಬಿಡುಗಡೆ ಮಾಡಿ ಅಂತ ಒಂದು ಆಗ್ರಹಿಸಿಕೊಂಡು, ಇದು ಇಲ್ಲಿ ಈ ಆವರಣದಲ್ಲಿ ನಾವು ಬಹುಶಃ ಒಂದು 3ರಿಂದ 4 ಬಾರಿ ನಾವು ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆನೂ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಗಡುವು ಕೊಡಲಾಗಿತ್ತು. ಸ್ವಾತಂತ್ರ್ಯ ದಿನಾಚರಣೆ 15 ಆಗಸ್ಟ್ನಂದು ಇಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತಾ ಇದ್ದೀವಿ. ಅಲ್ಲಿ ಅದಕ್ಕಿಂತ ಮುಂಚೆ ಜಿಲ್ಲಾಡಳಿತ ಮತ್ತು ಸರ್ಕಾರದ ವತಿಯಿಂದ ಈ ಕಟ್ಟಡ ಉದ್ಘಾಟನೆಗಾಗಿ ತಮ್ಮಿಂದ ಏನಾದರೂ ನಮಗೆ ಇನ್ನೊಂದು ರಿಸಲ್ಟ್ ಸಿಗುವಂತ ನಾವು ಕಾಯ್ದು ನೋಡ್ತಾವು. ಅಲ್ಲಿ ತನಕ ಏನೂ ಬಂದಿರಲಿಲ್ಲ. ಹಾಸನಕ್ಕೆ ಈಗ ನೂತನವಾಗಿ ಕೃಷ್ಣ ಬೈರೇಗೌಡರವರು ಆ ಉಸ್ತುವಾರಿ ಸಚಿವರಾಗಿ ನೇಮಕ ಆಗಿದ್ದಾರೆ. ಅವ್ರಿಗೂ ಕೂಡ ಗಮನ ತರುವ ಉದ್ದೇಶದಿಂದ ಮೊನ್ನೆ ಪತ್ರಿಕಾಗೋಷ್ಠಿ ಎಲ್ಲ ಮಾಡಿ ಗಮನ ತಂದು ಇದು ಸಾರ್ವಜನಿಕ ಆಸ್ಪತ್ರೆ ಸಾರ್ವಜನಿಕವಾಗಿ ಬಡ ರೋಗಿಗಳಿಗೆ, ಮಧ್ಯಮ ವರ್ಗದ ಬಡವರ್ಗದ ರೋಗಿಗಳಿಗೆ ಅನುಕೂಲ ಆಗಲಿ. ಇಲ್ಲಿ ಸಾಕಷ್ಟು ಸೌಲಭ್ಯಗಳು ಒದಗಿಸಬೇಕಾಗಿದೆ ರೋಗಿಗಳಿಗೆ. ಈ ಹಿಂದೆ ನಮ್ಮ ಹಾಸನ ಏಳು ತಾಲೂಕುಗಳಲ್ಲಿ ಏನಾದರೂ ಅನಿರೀಕ್ಷಿತ ಸಂಭವ ಏನಾದರೂ ಆದರೆ ಅಥವಾ ಇಲ್ಲಿ ಕಾಯಿಲೆ ಹುಷಾರಾಗದೇ ಇದ್ದ ಸಂದರ್ಭದಲ್ಲಿ.
ಬಡವರಿಗೆ ಇಲ್ಲಿಂದ ಮೈಸೂರು ಮತ್ತು ಬೆಂಗಳೂರು ಹೋಗೋ ಸಂದರ್ಭ ಇತ್ತು. ಆ ಒಂದು ಉದ್ದೇಶದಿಂದ ಸರ್ಕಾರ ಇದು ನೂತನ ಕಟ್ಟಡದ್ದು ಸ್ವಾಗತಾರ್ಹ. ಆದರೆ ಕಳೆದ ಒಂದೂವರೆ ವರ್ಷದಿಂದ ಇದು ನೂತನ ಕಟ್ಟಡದ ಉದ್ಘಾಟನೆ ಆಗದಲ್ಲೇ ಹೀಗೆ ಪೆಂಡಿಂಗ್ ಆಗಿದೆ. ಆ ಒಂದು ಉದ್ದೇಶ, ಆ ಹಿನ್ನೆಲೆಯಲ್ಲಿ ಕನ್ನಡ ಎಲ್ಲ ಜನಪರ ಚಳವಳಿಗಳ ಒಕ್ಕೂಟದ ವತಿಯಿಂದ.
ಇಲ್ಲಿ ಗಂಧದ ಕೋಟೆ ಇದಿದೆಯಲ್ಲ, ಹಾಸ್ಪಿಟ್ಲ್ ಬಿಲ್ಡಿಂಗ್ ಹೊಸದಾಗಿ ಓಪನ್ ಆಗಿಲ್ವಲ್ಲ ಇನ್ನೂ?
ಆಗಲೇ ಹಿರಿಯರು ಮತ್ತೆ ಈ ಜಿಲ್ಲೆಯಲ್ಲಿ ತುಂಬಾ ಹಿರಿಯ ರಾಜಕಾರಣಿ ಅಂತ ಹೇಳಿ ಕರಿಬೋದು ಜಯಲಕ್ಷ್ಮೀ ರಾಜೇಂದ್ರಗೌಡ ಅವರು ಮಾತಾಡಿದ್ರು.
ಹಾಂ ಹಾಂ, ಬೇಕು ಬೇಕು, ಆನೆಗೌಡರು.
ಮಾತಾಡುವಾಗ ಹೇಳಿದ್ರು, ಇವತ್ತು ಕೃಷ್ಣೇಗೌಡ ಬೈರೇಗೌಡರು ಬಂದು ಸ್ವಾತಂತ್ರ್ಯೋತ್ಸವ ದಿನದ ಬಾವುಟವನ್ನು ಆರಿಸಿದ್ದಾರೆ.
ಹಾಂ ಹಾಂ, ಸರಿ, ಆಯ್ತು.
ಆದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಕಟ್ಟಾಕ್ಬೇಕು ಅಂತ ಆ ಕೆಲಸಕ್ಕೂ ಕೂಡ ನಾವೆಲ್ಲರೂ ಮುಂದಾಗಬೇಕಾಗುತ್ತೆ. ಅಂದ್ರೆ ನಮ್ಮ ಮನವಿಗೆ ಹೋಗ್ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಅವರು ಉಸ್ತುವಾರಿ ಸಚಿವರಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಬರುವಂತ ಸಂದರ್ಭದಲ್ಲಿ ನಾವೆಲ್ಲ ಚಳುವಳಿಗಾರರು ಅವರನ್ನು ಗೆರಾವಾಗುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಈ ಹೋರಾಟವನ್ನ ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗೋಣ ಅಂತ ಹೇಳ್ತಾ ಈಗ ಶಾಡ್ರಾಕ್ ಅವರು ಮಾತಾಡ್ತಾರೆ, ನಂತರ ಹಾಡು.
ಧರಣಿ ಬಿಡ್ರಿ. ಆ ಸರ್ಕಾರ ನಮ್ದೈತೆ, ಏನ್ ಮಾಡ್ತಾರೆ ನೋಡೋಣ ಬಿಡ್ರಿ.
ಇದುವರೆಗೂ ನಮ್ಮ ಹಿರಿಯರು ಎಲ್ಲರೂ ಮಾತಾಡಿದ್ದಾರೆ ನಮ್ಮ ಚಳವಳಿಯ ಬಗ್ಗೆ. ನಾನೊಂದು ಹೋರಾಟದ ಹಾಡಿನ ಮೂಲಕ ಇದಕ್ಕೆ ಸ್ವಲ್ಪ ಇನ್ನೊಂಚೂರು ಉತ್ಸಾಹ ತುಂಬೋಣ ಅಂತ ಅಂದ್ಕೊಂಡಿದ್ದೀನಿ. ಈ ದೇಶವು ಯಾರ ನಮ್ಮ ಕೂಲಿಯದು ಒಳಗೆ.